Shivamogga Lok Sabha ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಕೆ.ಎಸ್. ಈಶ್ವರಪ್ಪನವರು ಆದಿಚುಂಚನಗಿರಿ ಮಠಕ್ಕೆ ಭೇಟಿ ನೀಡಿ ನಿರ್ಮಲಾನಂದ ಸ್ವಾಮೀಜಿಯವರ ಆಶೀರ್ವಾದವನ್ನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಪಾಲಿಕೆ ಮಾಜಿ ಮೇಯರ್ ಸುವರ್ಣಶಂಕರ್, ಪಾಲಿಕೆ ಮಾಜಿ ಸದಸ್ಯ ಇ ವಿಶ್ವಾಸ್, ವೀರಶೈವ ಲಿಂಗಾಯತ ಮುಖಂಡ ಮಹಾಲಿಂಗ ಶಾಸ್ತ್ರಿ, ಮಾಜಿ ಉಪಮೇಯರ್ ಲಕ್ಷ್ಮೀಶಂಕರ್ ನಾಯ್ಕ್ ಉಪಸ್ಥಿತರಿದ್ದರು.
ಕೂತ್ಕೊಳ್ಳು ಸೋಫಾದಲ್ಲಿ, ಕೂತ್ಕೊಳ್ಳು, ಕೂತ್ಕೊಳ್ಳು ಸೋಫಾದಲ್ಲಿ, ಕೂತ್ಕೊಳ್ಳು ಸೋಫಾದಲ್ಲಿ.
ನೀವು ಬೇರೆ ಮಾತಾಡ್ತೀರಲ್ಲ, ಇವ್ರು ಏನು ಹೇಳಿದ್ರು ಗೊತ್ತಾ? ಸ್ವಾಮಿಗಳು ಹೇಳಿದ್ದಾರೆ ಅಂದ್ರೆ ಏನೋ ತಿಳ್ಕೊಂಡು ಹೇಳ್ತೀನಿ, ಅದ್ಯಾಕೆ ಹಂಗೆ ಮಾಡೋದು?
ಕರೆಕ್ಟ್ ಸ್ವಾಮಿ, ನೀವು ಇಲ್ಲ ನಂಬಿದೆ ನಾನು.
ಸ್ವಾಮಿಗಳು ಹೇಳಿದ್ದಾರೆ ಅಂದ್ರೆ ಕರೆಕ್ಟಾಗಿ ತಿಳ್ಕೊಂಡು ಹೇಳಿರ್ತಾರೆ.
ಕೂತ್ಕೊಳ್ಳು ಸೋಫಾದಲ್ಲಿ, ಕೂತ್ಕೊಳ್ಳು, ಕೂತ್ಕೊಳ್ಳು ಸೋಫಾದಲ್ಲಿ, ಕೂತ್ಕೊಳ್ಳು ಸೋಫಾದಲ್ಲಿ.
ಬಾಮ ಹುಷಾರ್.
ವಿನಯ್, ಓಕೆ. ಸಣ್ಣ ಕಟ್ ಮಾಡಪ್ಪ.
ಸ್ವಾಮೀಜಿ, ಅದು ಗೊತ್ತವಲ್ಲ, ಊಟ ತಿಂಡಿ ನಿದ್ದೆ ಏನೇನು ಕೊರತೆ ಇಲ್ಲ, ಕರೆಕ್ಟ್ ಟೈಮ್ಗೆ ಆಗಲೇಬೇಕು.
ಮೇಡಮ್, ಈ ಕಡೆ ಬನ್ನಿ.
ಓಂ ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ಆಯುಷ್ಯಮಸ್ತು, ಆರೋಗ್ಯಮಸ್ತು, ಧನಧಾನ್ಯ ಸಮೃದ್ಧಿರಸ್ತು, ಶ್ರೀ ಗುರುದೇವತ ವರಪ್ರಸಾದ ಸಿದ್ಧಿರಸ್ತು.
Shivamogga ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಕೆ.ಎಸ್. ಈಶ್ವರಪ್ಪನವರು ಕೂಡ shivamogga ನಗರದ ಆದಿಚುಂಚನಗಿರಿ ಮಠಕ್ಕೆ ಭೇಟಿ ನೀಡಿ ಸ್ವಾಮೀಜಿಗಳ ಆಶೀರ್ವಾದವನ್ನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಪಾಲಿಕೆ ಮಾಜಿ ಮೇಯರ್ ಸುವರ್ಣಶಂಕರ್, ಪಾಲಿಕೆ ಮಾಜಿ ಸದಸ್ಯ ಇ ವಿಶ್ವಾಸ್, ವೀರಶೈವ ಲಿಂಗಾಯತ ಮುಖಂಡ ಮಹಾಲಿಂಗ ಶಾಸ್ತ್ರಿ ಸೇರಿದಂತೆ ಹಲವಾರು ಜನ ಉಪಸ್ಥಿತರಿದ್ದರು.
ಧಾನ್ಯ ಸಮೃದ್ಧಿರಸ್ತು, ಶ್ರೀ ಗುರುದೇವತ ವರಪ್ರಸಾದ ಸಿದ್ಧಿರಸ್ತು.